ನಮ್ಮ ಹುಡುಗರು ಹೆಂಗಾಗ್ಯಾವ ಅಂದ್ರ, ಸೇವಾ ಮಾಡುವಂತ ಹುಡುಗರು ನೀವು ಮಠಕ್ಕೆ ತಂದು ಬಿಡಂಗಿಲ್ಲ. ನೀವು ಅವೇನ್ರ ಊರಿಗೆ ಉಡಾಳಿದ್ನಂದ್ರ ಮಠಕ್ಕೆ ತಂದು ಬಿಟ್ಟಿರ್ತೀರಿ. ಹುಡುಗ ಊರಿಗಿನ ಮಿಕ್ಕಿದ ಉಡಾಳಿರ್ಬೇಕವ. ಏನ್ರ ಒಂದ್ ಐದಾರು ಜನ ಮನ್ಯಾಗ ಮಕ್ಕಳು ಬ್ಯಾಸರಾಗಿರ್ತಾವಲ್ರಿ, ಅಂತ ಮಕ್ಕಳನ್ನ ತಂದು ನೀವು ಬಿಡ್ತೀರಿ. ನೋಡ್ರಿ, ಸೇವಾ ಅಂದ್ರೆ ಹೆಂಗಿರ್ತದ ಅಂದ್ರ, ಮರಳು ಶಂಕರ ದೇವರು ಬರಾಕತ್ತಾರ, ಪೂಜೆಕ್ಕೆಲ್ಲ ರೆಡಿ ಮಾಡಿದ್ರು. ಆದ್ರ ಆ ದೀಪ ಉರ್ಸಾಕ ಎಣ್ಣಿನೇ ಇರ್ಲಿಲ್ಲ. ಅಲ್ಲೇ ತಮ್ಮ ಬಟ್ಟಲೊಳಗಿರುವಂತ ಮರಳು ಶಂಕರ ದೇವರ ಬಟ್ಟಲೊಳಗಿರುವಂತ ಪಾದೋದಕವನ್ನ ತೆಗೆದುಕೊಂಡು ಆ ದೀಪಕ್ಕೆ ಹಾಕ್ತಾರಂತ. ನಾ ನಿಮಗ್ ಕೇಳ್ತೀನಿ, ಒಂದು ದೀಪಕ್ಕೆ ನೀರು ಹಾಕಿದ್ರೆ ಉರಿತೈತೇನ್ರಿ? ಹಾ, ಸಾಧ್ಯನೇ ಇಲ್ಲ. ಯಾವ ವಿಜ್ಞಾನವೂ ಹೇಳಂಗಿಲ್ಲ, ಯಾವ ತತ್ವಜ್ಞಾನಿಗಳು ಹೇಳಂಗಿಲ್ಲ. ಆದ್ರೆ ಅದರ ಶಕ್ತಿ ಯಾರ ಕಡೆ ಇತ್ತು ಅಂದ್ರ ಒಬ್ಬ ಶ್ರೇಷ್ಠ ಗುರುವಿನ ಕಡೆ ಆ ಶಕ್ತಿ ಇತ್ತು. ಯಾವಾಗ ಆ ದೀಪದೊಳಗ ನೀರನ್ನ ಪಾದೋದಕವನ್ನ ಹಾಕ್ತಾರ, ಆ ದೀಪ ಉರ್ಯಾಕತ್ತಂತ ಮರುಳಶಂಕರ ದೇವರು ಕೆಳಗ್ ಬಂದ ನೋಡ್ತಾರ. ಆ ಮುರುಗೇಂದ್ರ ದೇವರು ಎದುರುಗಡೆ ಕುಳಿತುಕೊಂಡಿದ್ರು. ಮರುಳಶಂಕರ ದೇವರು ಗದಿಗೆ ಮೇಲೆ ಕುಳಿತುಕೊಂಡು ಪೂಜಾ ಮಾಡ್ಕೊಳಕತ್ತಿದ್ರಂತ. ಅರ್ಧ ತಾಸಾತು, ಒಂದು ತಾಸಾತು, ಒಂದೂವರೆ ತಾಸಾತು, ದೀಪ ಹೆಂಗ ಉರಿಯಾಕತ್ತಿತ್ತ? ನೀರ್ ಹಾಕಿರುವಂತ ದೀಪ ಒಂದೂವರೆ ತಾಸಾದ್ರೂ ದೀಪ ಹಂಗ ಉರಿಯಾಕತ್ತಿತ್ತಂತ ನೋಡ್ರಿ, ಹಂಗ ಉರಿಯಾಕತ್ತಿತ್ತಂತ ದೀಪ. ದೀಪಕ್ ಶಕ್ತಿ ಇದ್ರೆ ಎಲ್ಲರ ಮನ್ಯಾಗ ದೀಪ ಉರಿಬೇಕಾಗಿತ್ತು ನೀರ್ ಹಾಕಿದ್ರ. ಎದಕ್ ಶಕ್ತಿ ಐತ್ರಿ ಇಲ್ಲಿ? ಶಕ್ತಿ ಬಂತು ಅಂದ್ರ ಆ ದೀಪದೊಳಗೂ ಶಕ್ತಿ ಇಲ್ಲ, ನೀರಿನೊಳಗೂ ಶಕ್ತಿ ಇಲ್ಲ. ಎದರ ಶಕ್ತಿ ಅಂದ್ರ ಗುರುವಿನ ಸೇವಾ ಶ್ರದ್ಧೆಯಿಂದ ನಿಷ್ಠೆಯಿಂದ ಶಿಷ್ಯ ಮರುಳ ಶಂಕರ ದೇವರ ಸೇವೆ ಮಾಡಿರುವಂತ ಮುರುಗೇಂದ್ರ ದೇವರು ಅವರ ಕೈ ಒಳಗಿರುವಂತ ಶಕ್ತಿ ಅಂದ್ರೆ ಯಾವಾಗ ನೀರ್ ಹಾಕಿದ್ರಲ್ಲ ಅದು ತೈಲ ಆಯ್ತು ನೋಡ್ರಿ, ಅದು ಎಣ್ಣೆ ಆಯ್ತು ನೋಡ್ರಿ. ಅದಕ್ಕಾಗಿ ಗುರುವಿನ ಸೇವಾ ಮಾಡಬೇಕು. ಹೆಂಗ ಮಾಡ್ಬೇಕಂದ್ರ ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಆ ಗುರುವಿನ ಸೇವೆಯನ್ನು ಮಾಡಿದಾಗ ಈ ಬದುಕಿಗೆ ಬಹಳ ಚಲೋ ಅರ್ಥ ಬರ್ತದ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ. ಆದ್ರೆ ಈಗಿನ ಮಕ್ಕಳು ಕೇಳಬೇಡ್ರಿ, ಬರೇ ಅವ್ರ ಕೈಯಾಗ ಫೋನ್ ಇದ್ರ ಸಾಕು, ಓದೋದಂತೂ ಕೇಳಬೇಡ್ರಿ. ಮಮ್ಮಿ ಏನ್ ಮಾಡಕತ್ತಿ, ಫೋನ್ ಒಳಗೆ ಓದಾಕತ್ತೀನಿ ಅಂತ ಮಕ್ಕಳು. ಈಗ ಮಠಕ್ಕೆ ಬಂದು ಹುಡುಗರು ಹೆಂಗಾಗ್ಯಾವಂದ್ರ ಸೇವಾ ಅಂತೂ ಕೇಳಬೇಡ್ರಿ ಅವು. ಬರೇ ಮಠಕ್ಕೆ ಎದಕ್ ಬರ್ತಾವಂದ್ರ ಆರಾಮ್ ಚಲೋ ಊಟ ಸಿಗ್ತೈತಲ್ರಿ ಅಂತ ಮಠಕ್ಕೆ ಬರುವಂತ ಹುಡುಗರು ಅದಾವ. ಒಬ್ಬ ಹುಡುಗ ಊರಿಗಿನ ಬ್ಯಾಸರಾಗಿ ಮಠಕ್ಕೆ ತಂದು ಬಿಟ್ಟಿದ್ರಂತ. ಈ ಮಿಕ್ಕಿದ ಓಡಾಡ್ರ ಇರ್ತಾವಲ್ಲ ಊರಾಗ, ತಂದ ಮಠಕ್ಕೆ ಬಿಟ್ಟಿದ್ರು. ಅವಾಗ ಅಜ್ಜೋರ್ ಪಾಪ ಮಠದೊಳಗೆ ಬಹಳ ಸಮಾಧಾನ ಅವರು, ಯಾರಿಗೂ ಒಂದು ಸಣ್ಣ ಹುಡುಗಕ್ಕೂ ಕೂಡ ಬೆಳ್ಳ ಮಾಡಿ ಬ ಬೆದರಿಸಿದವ್ರು ಅಲ್ಲ ಅವ್ರು.
ಯಾವಾಗ ಹುಡುಗ ಬೆಳ್ಯಾಕತ್ತ ಮಠದೊಳಗ ಬೆಳಗ್ಗೆ ಎಷ್ಟು ಕೇಳ್ತಿದ್ದ ಅಂದ್ರ, ಎಲ್ಲರೂ ಎದ್ದು ಅಜ್ಜೋರ್ ಪೂಜಾ ಮುಗಿಸಿ ಪ್ರಸಾದ ಮುಗಿಸಿ ಹತ್ತು ಗಂಟೆಗೆ ಏನು ಹೊರಗೆ ಬರ್ತಿದ್ರಲ್ಲ, ಹನ್ನೊಂದು ಗಂಟೆ ಕೇಳವಂತೀವಿ. ಎಷ್ಟು ಗಂಟೆಗೆ ರೀ? ಹನ್ನೊಂದು ಗಂಟೆ ಕೇಳವಂತ. ಯಾವಾಗ ಹನ್ನೊಂದು ಗಂಟೆಗೆ ಎದ್ದು ಹೊರಗೆ ಬರ್ತಿದ್ದ ಅಜ್ಜೋರ್ ನೋಡಿದ್ರು, ಒಂದು ದಿನ ನೋಡಿದ್ರು, ಎರಡು ದಿನ ನೋಡಿದ್ರು, ನಾಲ್ಕು ದಿನ ನೋಡಿದ್ರು. ಹಿಂಗಾದ್ರೆ ನಡೆಯಂಗಿಲ್ಲ, ಇವನಿಗೆ ಚಲೋ ಬಡದ ಮೂರ್ತಿ ಮಾಡ್ಬೇಕು, ಇವನಿಗೆ ಸಂಸ್ಕಾರವನ್ನು ಕೊಡಬೇಕು ಅಂತ ತಿಳ್ಕೊಂಡು ಅಜ್ಜೋರು ಒಂದು ಕೆಲಸ ಹೇಳಿದ್ರಂತ. ಏನಿಲ್ಲಪ್ಪ, ಬೆಳಗ್ಗೆ ನಾನು ಬ್ರಾಹ್ಮಿ ಮುಹೂರ್ತದೊಳಗ ಪೂಜೆ ಕೂಡ್ತೀನಿ, ನನಗೆ ಪೂಜೆಕ ಆ ಲಿಂಗಕ್ಕೆ ಏರ್ಸಾಕ ಪತ್ರ ಬೇಕ, ಸ್ವಲ್ಪ ಪತ್ರಿ ಎತ್ಕೊಂಡು ಬಂದು ಬೆಳಗ್ಗೆ ಐದೂವರೆ ಅನ್ನೋತ್ಲೆ ನಾನು ಪೂಜಾ ರೂಮ್ನಾಗ ಇಡ್ಬೇಕು ನೋಡು ಅಂದ್ರು ಅವ್ರು. ಅವಾಗ ಇವ್ ಹೇಳುದ ಹನ್ನೊಂದು ಗಂಟೆಗೆ, ಐದೂವರೆಗೆ ಎಲ್ಲಿ ತಂದಿಡ್ಬೇಕ್ರಿ ಅವ? ಅವಾಗ ಅಜ್ಜವ್ರಿಗೆ ಹೇಳಿದ್ನಂತ, ಅಜ್ಜವ್ರ ನಾನಂತೂ ಪತ್ರಿ ಎತ್ತಿ ತಂದ ನಿಮ್ಮ ರೂಮ್ ಒಳಗ ಪೂಜಾ ರೂಮ್ ಒಳಗ ಇಡ್ತೀನಿ. ಒಂದ್ ವೇಳೆ ನಾ ಪತ್ರಿ ಎತ್ತುವಾಗ ಗಿಡ ಏರುವಂತ ಸಂದರ್ಭದೊಳಗ ಕಾಲ್ ಏನ್ರ ಜಾರಿ ಕೆಳಗ ಬಿದ್ದು ಕಾಲು ಮುರ್ತೀವ ಅಂದ್ರ ಅದಕ್ಕೆ ನೀವ ಜವಾಬ್ದಾರಿ ನೋಡ್ರಿ ಅಂದ. ಅವಾಗ ಅಜ್ಜಾರು ಅಂದ್ರ, ಬೇಡ ಬೇಡ ಬಿಡಪ್ಪ, ಮತ್ತೆ ಅಲ್ಲಿ ಕಾಲು ಮುರ್ಕೋಬೇಕು, ನಿಮ್ಮ ಮನೆಯವ್ರು ನನ್ನ ಕಡೆ ಬಂದು ಮತ್ತ ಬ್ಲೇಮ್ ಮಾಡ್ಬೇಕು, ಎದಕ್ ಬೇಕು, ಆಯ್ತು ಬಿಡ ಅಂತ ಒಂದ್ ಎರಡು ದಿನ ನೋಡಿದ್ರು. ಮತ್ತ ಹನ್ನೊಂದು ಹನ್ನೆರಡು ಗಂಟೆ ಕೇಳಕತ್ತ. ಆಮೇಲೆ ಅಜ್ಜಾರ ಮತ್ ಕರೆದು ಹೇಳಿದ್ರ, ಹೋಲಿ ಪತ್ರಿ ಅಂತೂ ಎತ್ತೋದು ಬೇಡ, ಮತ್ತ ಜಳಕಕ್ಕ ಬೆಳಗ್ಗೆ ನೀರಾದ್ರೂ ತೋಡಿಡಪ್ಪ ಅಂತ ಅಂದ್ರು ಅವ್ರು. ಅವಾಗ ಅವ ಅಂದ, ಆಯ್ತ್ರಿ ಅಜ್ಜೋರ, ಮತ್ತ ನೀರು ತೋಡಿಡುವಾಗ ನೀರ್ ತರುವಾಗ ಬಕೆಟ್ ಒಳಗ ಏನ್ರ ಬಚ್ಚಲ್ದಾಗ ಜಾರಿ ಬಿದ್ನಿ ಅಂದ್ರ ಅವಾಗ ನೀವ ಜವಾಬ್ದಾರಿ ನೋಡ್ರಿ ಅನ್ನೋ. ಎಂತ ಹುಡುಗರು ಅದಾವ ನೋಡ್ರಿ. ಅವಾಗ ಅಜ್ಜವ್ರ ಕೈ ಮುಗಿದ್ರು ಅವ್ರು ಸ್ವಾಮಿಗಳು, ಆಯ್ತು ಬಿಡಪ್ಪ, ಏನ ಇವನ್ ಸವಾಸಕ್ಕೆ ಹೋಗೋದು ಬೇಡ, ಹೆಂಗ ಇರ್ತಾನೆ ಇರ್ಲಿ ಅಂತ ತಿಳ್ಕೊಂಡು ಅಜ್ಜವ್ರು ಸುಮ್ಮ ಇದ್ರು. ಒಂದು ದಿನ ಹೊರಗಡೆ ಎಲ್ಲ ಹುಡುಗರು ಆಟ ಆಡಕತ್ತಿದ್ದು, ಅಜ್ಜವ್ರು ಅಲ್ಲೇ ವಾಕಿಂಗ್ ಮಾಡಕತ್ತಿದ್ರು. ಅವತ್ತ ಅಮಾಸಿ ಇದ್ದಿದ್ದಕ್ಕ ಈ ಊರಾಗ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ಬೇಕು, ಐನಾರ ಕರ್ಕೊಂಡು ಹೋಗ್ಬೇಕಂತ ಮಠಕ್ ಬರ್ದಕ್ಕ ಬರಾಕತ್ತಿರ್ತಾರ. ಅಜ್ಜವ್ರ ನಿಮ್ಮ ಮಠದೊಳಗೆ ಯಾರಾದ್ರೂ ಹುಡುಗರನ್ನ ನಮ್ಮ ಮನೆ ಪ್ರಸಾದಕ್ಕೆ ಕಳಿಸ್ರಿ ಅಂತ ಅಂದ್ರು ಅವ್ರು. ಅವಾಗ ಅಜ್ಜವ್ರ ಅಂದ್ರ, ಆಯ್ತು ತಗೋರಿ, ಯಾರಿಗಾದ್ರೂ ಹೇಳ್ತೀನಿ, ಒಂದ್ ಹತ್ತು ನಿಮಿಷ ಬಿಟ್ಟು ಬರ್ರಿ ಅಂದ್ರು. ಹತ್ತು ನಿಮಿಷ ಬಿಟ್ಟು ಬರ್ತಾರ. ಇವ ಬಹಳ ಚಲೋ ಲುಂಗಿ ಉಟ್ಕೊಂಡು ಮ್ಯಾಲ ಅದೇನ ಕಡ್ಡಿ ವಸ್ತ್ರ ಅಂತಾರಲ್ರಿ, ಕಡ್ಡಿ ವಸ್ತ್ರ ಹಾಕೊಂಡು ಮಸ್ತ್ ವಿಭೂತಿ ಪಟ್ಟ ಬಡ್ಕೊಂಡು ಬಂದು ನಿಂತಿದ್ದ ಇವ. ಒಂದನೇ ಸಲ ಒಲ್ಲೆ ಅಂದಾನಲ್ರಿ, ಎರಡನೇ ಸಲ ಒಲ್ಲೆ ಅಂದಾನಲ್, ನೀರು ಪತ್ರಿ ಇವ್ ಬಂದ ನಿಂತಾನಲ್ಲಿ. ಅಜ್ಜವ್ರ ಅಂದ್ರ, ಏನೋ ಮರೆಯ, ನನ್ನ ಪೂಜೆಕ ಪತ್ರಿ ಎತ್ತಂದ್ರ ಒಲ್ಲೆಂದಿ, ನೀರ್ ತಂದ ತೋಡ ಇಡ ಅಂದ್ರ ಒಲ್ಲೆಂದಿ, ಆದ್ರೆ ಈಗ ಯಾಕ ಬಂದ ನಿತ್ತಿ ಅಂತ ಅಂದ್ರ ಅವ್ರು. ಅಜ್ಜವ್ರ ನಮ್ಮ ಮನೆ ಒಳಗ ಒಂದು ಮಾತು ಹೇಳ್ಯಾರ ನನಗ.